ಸಾಲಿ ಹುಡುಗರ್ದು ವಿಡಿಯೋ ನೋಡ್ರಿ. ಬಸ್ ಈ ಕಾಂಗ್ರೆಸ್ ಅವ್ರ ಕರಾಮತ್ತ ಎಲ್ಲ ಬಸ್ ಬಂದ್ ಮಾಡಿಕ್ರಿ ನೀವು ತರ ಮಾಡ್ಯಾರ. ಈ ಸಾಲಿ ಹುಡುಗರು ಮನಿಗೆ ಹೆಂಗ್ ಹೋಗ್ಬೇಕು ಹೇಳ್ರಿ ಇವ್ರು. ಇಲ್ಲಿ ನೋಡ್ರಿ ಇವ್ರು. ಇಲ್ಲಿ ಹೆಂಗ್ ಹೋಗ್ಬೇಕು ಇಲ್ಲಿ ನೋಡ್ರಿ ಇವ್ರು. ಹೊಂಟದ್ರಿ ಬಸ್ ಹುಡುಗರು ಇಲ್ಲಿ ನೋಡ್ರಿ. ಜನಸಾಗರ್ ಬೆನ್ನತ್ತಾರ ಹಂಗೆ. ಇದ್ದಿದ್ದು ಬಸ್ ಸಾಲಿ ಹುಡುಗರ್ದು ವಿಡಿಯೋ ನೋಡ್ರಿ. ಬಸ್ ಈ ಕಾಂಗ್ರೆಸ್ ಅವ್ರ ಕರಾಮತ್ತ ಎಲ್ಲ ಬಸ್ ಬಂದ್ ಮಾಡಿಕ್ರಿ ನೀವು ತರ ಮಾಡ್ಯಾರ. ಈ ಸಾಲಿ ಹುಡುಗರು ಮನಿಗೆ ಹೆಂಗ್ ಹೋಗ್ಬೇಕು ಹೇಳ್ರಿ ಇವ್ರು. ಇಲ್ಲಿ ನೋಡ್ರಿ ಇವ್ರು. ಇಲ್ಲಿ ಹೆಂಗ್ ಹೋಗ್ಬೇಕು ಇಲ್ಲಿ ನೋಡ್ರಿ ಇವ್ರು. ಹೊಂಟದ್ರಿ ಬಸ್ ಹುಡುಗರು ಇಲ್ಲಿ ನೋಡ್ರಿ. ಜನಸಾಗರ್ ಬೆನ್ನತ್ತಾರ ಹಂಗೆ. ಇದ್ದಿದ್ದು ಬಸ್ ಸಾಲಿ ಹುಡುಗರ್ದು ವಿಡಿಯೋ ನೋಡ್ರಿ. ಬಸ್ ಈ ಕಾಂಗ್ರೆಸ್ ಅವ್ರ ಕರಾಮತ್ತ ಎಲ್ಲ ಬಸ್ ಬಂದ್ ಮಾಡಿಕ್ರಿ ನೀವು ತರ ಮಾಡ್ಯಾರ. ಈ ಸಾಲಿ ಹುಡುಗರು ಮನಿಗೆ ಹೆಂಗ್ ಹೋಗ್ಬೇಕು ಹೇಳ್ರಿ ಇವ್ರು. ಇಲ್ಲಿ ನೋಡ್ರಿ ಇವ್ರು. ಇಲ್ಲಿ ಹೆಂಗ್ ಹೋಗ್ಬೇಕು ಇಲ್ಲಿ ನೋಡ್ರಿ ಇವ್ರು. ಹೊಂಟದ್ರಿ ಬಸ್ ಹುಡುಗರು ಇಲ್ಲಿ ನೋಡ್ರಿ. ಜನಸಾಗರ್ ಬೆನ್ನತ್ತಾರ ಹಂಗೆ. ಇದ್ದಿದ್ದು ಬಸ್ ಸಾಲಿ ಹುಡುಗರ್ದು ವಿಡಿಯೋ ನೋಡ್ರಿ. ಬಸ್ ಈ ಕಾಂಗ್ರೆಸ್ ಅವ್ರ ಕರಾಮತ್ತ ಎಲ್ಲ ಬಸ್ ಬಂದ್ ಮಾಡಿಕ್ರಿ ನೀವು ತರ ಮಾಡ್ಯಾರ. ಈ ಸಾಲಿ ಹುಡುಗರು ಮನಿಗೆ ಹೆಂಗ್ ಹೋಗ್ಬೇಕು ಹೇಳ್ರಿ ಇವ್ರು. ಇಲ್ಲಿ ನೋಡ್ರಿ ಇವ್ರು. ಇಲ್ಲಿ ಹೆಂಗ್ ಹೋಗ್ಬೇಕು ಇಲ್ಲಿ ನೋಡ್ರಿ ಇವ್ರು. ಹೊಂಟದ್ರಿ ಬಸ್ ಹುಡುಗರು ಇಲ್ಲಿ ನೋಡ್ರಿ. ಜನಸಾಗರ್ ಬೆನ್ನತ್ತಾರ ಹಂಗೆ. ಇದ್ದಿದ್ದು ಬಸ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.